Friends ನಮಸ್ತೆ. ಜನರಲ್ ಪ್ರಾಪರ್ಟಿ ಗುಬ್ಬಿ ತಾಲೂಕು. ಒಂದು ಹೊಸ್ದಾಗಿ ಬೋರ್ ಹಾಕ್ಸವ್ರೆ, ಒಂಬೈನೂರು ಅಡಿ, ಮೂರು ಇಂಚ್ ನೀರು ಬಂದೈತೆ ನೋಡ್ರಿ. ಯಾರೋ ಚಿಕ್ಕದಾಗಿ ಒಂದು ಎರಡೂವರೆ ಎಕರೆ ಜಮೀನು ನೋಡ್ತೀರ, ಅಪ್ಸಿಯಸ್ ನೋಡ್ರಿ, ಸೂಪರಾಗೈತೆ ಲ್ಯಾಂಡು. ಜನರಲ್ ಪ್ರಾಪರ್ಟಿ, ಗುಬ್ಬಿ ತಾಲೂಕು, ಬೆಂಗಳೂರು ತೊಂಬತ್ತೆಂಟು ಕಿಲೋಮೀಟ್ರು, ತುಮಕೂರು ಮೂವತ್ತೆರಡು ಕಿಲೋಮೀಟ್ರು, ಗುಬ್ಬಿ ಬಂದು ಇಪ್ಪತ್ತೆಂಟು ಕಿಲೋಮೀಟ್ರು, ಟಾರ್ ರೋಡ್ ಒಂದು ಕಾಲು ಕಿಲೋಮೀಟ್ರ್ ಆಗುತ್ತೆ. ನಕಾಶೆ ರೋಡ್ ಐತೆ, ಜಲ್ಲಿ ರಸ್ತೆ ಇದು. ಪಕ್ಕದಾಗೆ ಜಮೀನು ಪಕ್ಕದಾಗೆ ವಾಸದ ಮನೆಗಳವೆ, ರೋಡ್ ಅಟ್ಯಾಚ್ ಐತೆ, ಬೋರ್ ಹಾಕ್ಸವ್ರೆ, ಮಾವಿನ ಗಿಡ ಐತೆ. ಎರಡು ಎಕರೆ ಇಪ್ಪತ್ತೊಂಬತ್ತು ಗುಂಟೆಲು ಇದು. ಒಂದು ಕುಂಟೆಗೆ ಬಂದು ಒಂದು ಲಕ್ಷ ಇಪ್ಪತ್ತು ಸಾವಿರ ಫೈನಲ್ಲು, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಯಾರಿಗಾನ ಇಂಟ್ರೆಸ್ಟ್ ಇರೋರು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಹಾಕಿರ್ತೀವಿ, ಕಾಂಟ್ಯಾಕ್ಟ್ ಮಾಡಿ. ಇದೇ ಥರ ಜನರಲ್ ಪ್ರಾಪರ್ಟಿ ವಿಡಿಯೋ ಅಪ್ಡೇಟ್ ಮಾಡ್ತೀವಿ. ನಮ್ಮ ಶೇಖರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ. Okay, thank you, thank you for watching.